ಚನ್ನಗಿರಿ ಪಟ್ಟಣದ ಹೊರವಲಯದಲ್ಲಿರುವ ಚೆನ್ನಮ್ಮಾಜಿ ಸಮುದಾಯ ಭವನದಲ್ಲಿ ಶ್ರೀ ಬಸವ ಪ್ರಿಯ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜು ವತಿಯಿಂದ ನಡೆಸಲಾದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಸವ ಪ್ರತಿಭಾ ಪುರಸ್ಕಾರ ಹಾಗೂ ಸ್ನೇಹ ಸಿಂಚನ ಸ್ವಾಗತ ಸಮಾರಂಭದ ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಭಾರತ ದೇಶ ತಂತ್ರಜ್ಞಾನದಲ್ಲಿ ಅತ್ಯಂತ ಮುಂದುವರೆದ ದೇಶವಾಗಿದ್ದು, ಹದಿನೇಳನೇ ಶತಮಾನಕ್ಕಿಂತ ಮೊದಲು ಭಾರತ ದೇಶ ವಿಶ್ವ ಗುರುವಾಗಿತ್ತಲ್ಲದೆ ವಿಶ್ವದಲ್ಲೇ ಆರ್ಥಿಕವಾಗಿ ಶೇಕಡ ನಲವತ್ತರಷ್ಟು ಉನ್ನತಿ ಹೊಂದಿದ್ದ ದೇಶವಾಗಿತ್ತು. ಅನಿವಾರ್ಯ ಕಾರಣದಿಂದ ಹದಿನೇಳನೇ ಶತಮಾನದ ನಂತರ ಭಾರತ ಹಿಂದೆ ಉಳಿಯುವ ಸಂಭವ ಬಂದಿತ್ತು. ಆದರೆ ಪ್ರಸ್ತುತ ಭಾರತ ಅಭಿವೃದ್ಧಿಯ ರಾಷ್ಟ್ರವಾಗಿದ್ದು ವಿಶ್ವಗುರುವಾಗುವತ್ತ ಭಾರತ ಬೆಳೆಯುತ್ತಿದೆ ತಿಳಿಸಿದರು. ಮನುಷ್ಯನ ಬದುಕು ಸಮಾಜಕ್ಕೆ ಮೀಸಲಿರಬೇಕು. ಪ್ರತಿಯೊಬ್ಬರೂ ಸಹ ತಮ್ಮ ಬದುಕಿನಲ್ಲಿ ಸಾರ್ಥಕತೆ ಇಲ್ಲದೆ ಬದುಕಬಾರದು. ಬದುಕು ಇರುವುದು ಬಾಳಲು, ಬಾಳು ಇರುವುದು ಸವಿಯಲು, ಸವೆಯಲು ಅಲ್ಲ. ಬದುಕು ಸಂಗ್ರಾಮಕ್ಕಿಂತ ಸಂಭ್ರಮವಾದ್ರೆ ಚೆನ್ನ ಚಿನ್ನ. ಈ ರೀತಿಯಲ್ಲಿ ನಾವು ಬದುಕಬೇಕು. ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಮೊದಲು ಪಠ್ಯ ವಿಷಯದ ಬಗ್ಗೆ ಮುಖ್ಯ ಅಂಶಗಳನ್ನು ಓದುವುದು ಬಹಳ ಮುಖ್ಯವಾದದ್ದು. ನಂತರ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಓದಿ ಅದಕ್ಕೆ ಉತ್ತರವನ್ನು ಹುಡುಕಿದಾಗ ನಾವು ಓದುತ್ತಿರುವ ವಿಷಯ ನಮಗೆ ಅರ್ಥವಾಗುತ್ತದೆ. ಆಗ ನಮಗೆ ಯಾವ ವಿಷಯದ ಬಗ್ಗೆ ಓದಲಾಗುತ್ತಿದೆ ಎನ್ನುವುದು ಅರ್ಥವಾಗುವುದರೊಂದಿಗೆ ನಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪಾಂಡೋಮಟ್ಟಿ ಕಮ್ಮತ್ತಹಳ್ಳಿ ವಿರಕ್ತಮಠದ ಡಾಕ್ಟರ್ ಶ್ರೀ ಗುರುಬಸವ ಮಹಾಸ್ವಾಮಿಗಳು, ಅಂಕಗಳಿಗಿಂತ ಹೆಚ್ಚು ಮೌಲ್ಯಗಳನ್ನು ಒಳಗೊಂಡಿರುವ ಬದುಕು ಬಹಳ ಶ್ರೇಷ್ಠ. ಸ್ಪರ್ಧಾತ್ಮಕ ಯುಗದಲ್ಲಿ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೊನೆಗೆ ಪರಿಣಾಮ ಸರಿ ಇರುವುದಿಲ್ಲ. ಮಹಾನ್ ರಾಷ್ಟ್ರಭಕ್ತರು, ನಾಯಕರು ಎಲ್ಲರೂ ತಮ್ಮ ತಮ್ಮ ಸಾಧನೆಯ ಸೇವೆಯಲ್ಲಿ ಹೆಸರು ಮಾಡಿ ಹೋಗಿದ್ದಾರೆ. ಹೀಗಾಗಿ ನಾವ್ಯಾರೂ ಕೀಳಿರಿಮೆಯ ಜನರಾಗಬಾರದು. ದೃಢ ಸಂಕಲ್ಪ ಇಟ್ಟುಕೊಂಡು ದೇಶದ ಹಿತವನ್ನು ಕಾಪಾಡುವ ಗುರಿ ನಮ್ಮ ಮೇಲಿದೆ ಎಂಬುದನ್ನು ಯಾರೂ ಮರೆಯಬಾರದು. ಯುವಕರು ಹೆಚ್ಚಿನ ಪ್ರಮಾಣದಲ್ಲಿ ದುಶ್ಚಟಗಳಿಗೆ ಬಲಿಯಾಗಿ ಇಡೀ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಹೀಗಾಗಿ ವಿಜ್ಞಾನಿಗಳಾಗಿರುವುದಕ್ಕಿಂತಲೂ ಸುಜ್ಞಾನಿಗಳಾದರೆ ಅತ್ಯಂತ ಪವಿತ್ರವಾದ ಬದುಕು ನಮ್ಮದಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿ ಹಾಗೆ ಪ್ರಥಮ ಪಿಯು ವಿದ್ಯಾರ್ಥಿಗಳಿಗೆ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಬಸವ ವಿದ್ಯಾಪೀಠದ ಕಾರ್ಯದರ್ಶಿ ಹಾಗೂ ಕಾಂಗ್ರೆಸ್ ಕೆಪಿಸಿಸಿ ವಕ್ತಾರರಾದ ವಡ್ನಾಳ್ ಎಸ್ ಜಗದೀಶ್, ಚನ್ನಗಿರಿ ಬಿಜೆಪಿ ಮುಖಂಡರು ಹಾಗೂ ತಾಮ್ಕೋಸ್ ಅಧ್ಯಕ್ಷರು ಎಚ್ಎಸ್ ಶಿವಕುಮಾರ್, ಬಿಜೆಪಿ ಯುವ ಮುಖಂಡರು ಮಾಡಾಳು ಮಲ್ಲಿಕಾರ್ಜುನ, ದಾವಣಗೆರೆ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಹಾಗೂ ಶಿಕ್ಷಕರಾದ ಕಾಕನೂರು ಎಂಬಿ ನಾಗರಾಜ್, ಶ್ರೀ ಬಸವಪ್ರಿಯ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಮದನ್ ಸಾಗರ್ ಸಿ, ಕಾಲೇಜ್ ಆಡಳಿತ ಮಂಡಳಿ ಉಪನ್ಯಾಸಕರ ವೃಂದ, ಸಿಬ್ಬಂದಿ, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಕ್ಯೂ ಅಂದ್ರೆ ಕ್ವಶನಿಂಗ್, ಆರ್ ಅಂದ್ರೆ ರೀಡ್, ಇನ್ನೊಂದು ಆರ್ ಅಂದ್ರೆ ರಿಸೈಟ್, ಇನ್ನೊಂದು ಆರ್ ಅಂದ್ರೆ ರಿವೈಸ್. ಈ ಮೆಥಡ್ ಅಲ್ಲಿ ಹೋದ್ರೆ ಖಂಡಿತವಾಗ್ಲೂ ನಿಮಗೆ ಬರುವಂತ marks ten to twenty percent ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ಓದ್ಬೇಕಾದ್ರೆ ಒಂದು ಐದು ಪೇಜ್ ಟಾಪಿಕ್ ಇದೆ, ಐದು ಪೇಜ್ ಟಾಪಿಕ್ ನೀವು ಓದ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಫಸ್ಟ್ ಇಂದ ಲಾಸ್ಟ್ ಅಂತ ಓದ್ಕೊಂಡು ಹೋಗ್ತೀವಿ. ಅದಲ್ಲ, ಆ ತರ ಓದ್ಬಾರ್ದು. ಹಂಗೆ ಓದೋದಲ್ವ ಎಲ್ಲರೂ? ಒಂದು ಟಾಪಿಕ್ ಇದೆ, ಪಾಠ ಇದೆ, ಏನ್ ಮಾಡ್ತೀವಿ, ಫಸ್ಟ್ ಇಂದ ಲಾಸ್ಟ್ ತನಕ ಓದ್ಕೊಂಡು ಹೋಗ್ತೀವಿ. ಅದು ಓದಿದಾಗ ಮರ್ತೋಗೋದು ಸಹಜ. ಅದಕ್ಕೆ ಏನ್ ಮಾಡ್ಬೇಕು, ಫಸ್ಟ್ ಓದ್ಬೇಕಾದ್ರೆ ಆ ಟಾಪಿಕ್ ಇರುವಂತ ಹೆಡ್ಲೈನ್ ಓದ್ಬೇಕು. ಯಾವ್ದು ಹೆಡ್ಡಿಂಗ್ ಓದ್ಬೇಕು. ದಪ್ಪ ಅಕ್ಷರದಲ್ಲಿ ಬಂದಿದ್ದು, ಅಂಡರ್ಲೈನ್ ಮಾಡಿದ್ರನ್ನ, ಟೇಬಲ್ಸ್ ಇದ್ದಿದ್ರು, ಅದ್ರಲ್ಲಿ ಏನ್ ಡಯಾಗ್ರಾಮ್ಸ್ ಇದೆ ಅದನ್ನ ಫಸ್ಟ್ ಓದ್ಬೇಕು. ಅದನ್ನ ಸುಮ್ಮನೆ ಕಣ್ಣಾಯಿಸ್ಬೇಕಷ್ಟೇ. ಯಾವ್ದಾದ್ರು ಒಂದು ಟಾಪಿಕ್ ಇದೆ, ದಪ್ಪ ಅಕ್ಷರ, ಹೆಡ್ಲೈನ್ಸ್, ಅಂಡರ್ಲೈನ್ ಮಾಡಿದ್ದು, ಆ ಟೇಬಲ್ ಅಥವಾ ಡಯಾಗ್ರಾಮ್ ಏನಾದ್ರು ಚಿತ್ರ ಇದ್ರೆ ಅದನ್ನ ಜಸ್ಟ್ ನೋಡ್ಬೇಕು. ಇದು ಒಂದು ಹೆಡ್ಡಿಂಗ್ ಓದೋದು, ಅದಕ್ಕೆ ಸ್ಕ್ರೀನಿಂಗ್ ಅಂತ ಕರಿತೀವಿ. ಎರಡನೇದು ಕ್ಯೂ ಅಂದ್ರೆ ಕ್ವಶನಿಂಗ್. ಆ ಟಾಪಿಕ್ ಬಗ್ಗೆ ಏನೇನು ಕ್ವಶನ್ ಬರುತ್ತೆ ಅನ್ನೋದು ಫಸ್ಟ್ ಓದ್ಕೋಬೇಕು. ಆ ಟಾಪಿಕ್ ಓದಬಾರ್ದು, ಫಸ್ಟ್ ಏನ್ ಓದ್ಕೋಬೇಕು, ಕ್ವಶನ್ಸ್ ಓದ್ಕೋಬೇಕು. ಆ ಕ್ವಶನ್ಸ್ ಓದಿದ್ಮೇಲೆ then triple R movie, R R R movie ನೋಡಿದಿಲ್ಲ, R ಅಂದ್ರೆ ರೀಡ್, ರೀಡ್ ಅಂದ್ರೆ ಓದ್ಬೇಕು. ಆ ಓದ್ಬೇಕಾದ್ರೆ ಆ ಓದ್ತಾ ಓದ್ತಾ ಏನಾಗುತ್ತೆ, ಓ ಈ ಕ್ವಶನ್ಗೆ ಇದು ಉತ್ತರ, ಈ ಕ್ವಶನ್ಗೆ ಇದು ಉತ್ತರ ಅಂತ ನಿಮ್ಮ ಬ್ರೈನ್ ಆಲ್ರೆಡಿ ಅದನ್ನ ಗ್ರಾಸ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಸ್ಕ್ರೀನಿಂಗ್ ಹೆಡಿಂಗ್ ಓದ್ಬೇಕು, ಎರಡನೇದು ಕ್ವಶನ್ಸ್ ಓದ್ಕೋಬೇಕು, ಅದಾದ್ಮೇಲೆ ಆ ಟಾಪಿಕ್ ಬಗ್ಗೆ ಓದ್ಬೇಕು. ಆ ಓದಿದಾಗ ಯಾವ ಕ್ವಶನ್ಗೆ ಏನ್ ಆನ್ಸರ್ ಅಂತ ನಿಮ್ಮ ಬ್ರೈನ್ ಅದಕ್ಕೆ ತನಗೆ ತಾನೇ ಅದನ್ನ ಉತ್ತರವನ್ನ ಹುಡುಕೋದಕ್ಕೆ ಶುರು ಮಾಡ್ತದೆ. ಒಂದು ಸಲ ಓದಿದ ಮೇಲೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬಿಟ್ಟು ಮತ್ತೊಮ್ಮೆ ಆ ಬುಕ್ ಅನ್ನ ಮುಚ್ಚಿ ಮುಚ್ಚಿ ಏನ್ ಓದಿದ್ದೀನಿ ಅಂತ ಜ್ಞಾಪಿಸ್ಕೋಬೇಕು. ಇದಕ್ಕೆ ರಿಸೈಟ್ ಅಂತ ಕರಿತೀವಿ, ರಿಸೈಟ್ ಅಂತ. ಆ ರಿಸೈಟ್ ಮೆಡಿಕಲ್ ಇದು ಸೈಂಟಿಫಿಕ್ ಆಗಿ ಏನ್ ಹೇಳುತ್ತೆ ಅಂದ್ರೆ, ಯಾರಾದ್ರೂ ಒಬ್ಬ ಐದು ಪೇಜ್ ಪಾಠ ಓದಿದ್ರೆ ಅದರಲ್ಲಿ ಒಂದು ಗಂಟೆಯ ನಂತರ ಆ ವ್ಯಕ್ತಿಯಲ್ಲಿ ಎಷ್ಟು ಮರ್ತೋಗಿರುತ್ತೆ ಅಂದ್ರೆ ತರ್ಟಿ ಪರ್ಸೆಂಟ್ ಓದಿದ್ ಮರ್ತೋಗಿರುತ್ತೆ, ತರ್ಟಿ ಟು ಫಿಫ್ಟಿ ಪರ್ಸೆಂಟ್. ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಐವತ್ತು ಪರ್ಸೆಂಟ್ ಮರ್ತೋಗುತ್ತೆ, ಮೂರು ವಾರಗಳ ಆದ್ಮೇಲೆ ಎಪ್ಪತ್ತು ಪರ್ಸೆಂಟ್ ಮರ್ತೋಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಆಗೋದು. ಅದಕ್ಕೋಸ್ಕರ ಮೆಮೊರಿನ ಜಾಸ್ತಿ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಒಂದು ಸಲ ಓದಿದ ಮೇಲೆ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬಿಟ್ಟು ಪುಸ್ತಕವನ್ನು ಮುಚ್ಚಿಟ್ಟು ಏನ್ ಓದಿದೀನಿ ಅಂತ ಜ್ಞಾಪಿಸ್ಕೊಳ್ಳಿ. ಅವಾಗ ರಿಸೈಟ್ ಆಗುತ್ತೆ. ಅಂದ್ರೆ ಏನ್ ಓದಿದ್ರು ತಲೆಗೆ ಆಲ್ರೆಡಿ ಹೋಗಿರುತ್ತೆ, ಯಾವ ಜ್ಞಾಪ ಮರ್ತೋಗಿದೆ ಅದನ್ನ ಸುಮ್ಮನೆ ಗ್ಲಾನ್ಸ್ ಮಾಡಿದ್ರೆ ಅವೆಲ್ಲವೂ ಮೆದುಳಿಗೆ ರೆಕಾರ್ಡ್ ಆಗುತ್ತೆ. ಅದಾದ್ಮೇಲೆ ಇಪ್ಪತ್ನಾಲ್ಕು ಗಂಟೆ ಬಿಟ್ಟು ಮತ್ತೊಂದ್ಸಲ ರಿವೈಸ್ ಮಾಡ್ಬೇಕು, ಮತ್ತೆ ಮೂರು ವಾರ ಆದ್ಮೇಲೆ ರಿವೈಸ್ ಮಾಡ್ಬೇಕು. ಯಾಕಂದ್ರೆ ತ್ರೀ ವೀಕ್ಸ್ ಆದ್ಮೇಲೆ ನಾವು ಒಂದು ಸಲ ಓದಿದ್ರನ್ನ ಬರೀ ಮೂವತ್ತು ಪರ್ಸೆಂಟ್ ಮಾತ್ರ ಜ್ಞಾಪಕ ಇರುತ್ತೆ, ಇನ್ನು ಎಪ್ಪತ್ತು ಪರ್ಸೆಂಟ್ ಮರ್ತೋಗಿರುತ್ತೆ. ಈ ಮೆಥಡ್ ಅಲ್ಲಿ ನೀವು ಓದಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಬರುವಂತ percentage marks ten to twenty percent raise ಆಗುತ್ತೆ. ನೀವೇನು ಒಂದು ಐದು ಪೇಜ್ ಪೂರ್ತಿ ಓದಿ ಮುಚ್ಚಿಟ್ಟು ಮತ್ತೊಂದು ಮೂರು ವಾರ ನಾಲ್ಕು ವಾರ ಆದ್ಮೇಲೆ ಓದ್ಬೇಕು ಅಂತ ನೀವು ಟ್ರೈ ಮಾಡ್ತೀರೋ ಎಲ್ಲವೂ ಮರ್ತೋಗಿರುತ್ತೆ. ಮರುವು ಅನ್ನೋದು ಭಗವಂತ ಕೊಟ್ಟಿರೋ ವರ, ಭ- ಭಗವಂತ ಕೊಟ್ಟಿರೋ ವರ. ಹಾಗಾಗಿ ನಿಮಗೆ ಬೇಜಾರಾಗೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಂದ್ ಕಡೆ ಕಾಂಚನ ಮಿಣ ಮಿಣ ಡಾಮ್ ಡೂಮ್ ಡಸ್ಟುಸ್ ಕೊಯ್ಯೋ ಕೊಟ್ರು ಅಂತೆ. ಅದಕ್ಕೊಂದು ಮನೆ ಕುದಿ ಒಂದು ಒಳ್ಳೆಯ ಒಂದು ವ್ಯಾಖ್ಯಾನ ಬಂತು ನನಗೆ. ಅವಲಕ್ಕಿ ಅಂದ್ರೆ ಸಣ್ಣವರಿದ್ದಾಗೆಲ್ಲ ಅವಲಕ್ಕಿ ತಿನ್ನೋದು ಇಷ್ಟ, ದೊಡ್ಡವರಾದ್ಮೇಲೆ ತಿನ್ನೋದೇ ಪಾವಕ್ಕಿ ಅಂತ. ಅವಲಕ್ಕಿ ತಿಂತೀವಿ ಸಣ್ಣವರಿದ್ದಾಗ, ದೊಡ್ಡವರಾದ್ಮೇಲೆ ತಿನ್ನೋದು ಪಾವಕ್ಕಿ. ಆಮೇಲೆ ಅವಲಕ್ಕಿ ಪಾವಲಕ್ಕಿ ಕಾಂಚನ. ವಯಸ್ಸಿಗೆ ಬಂದಾಗ ದುಡಿಬೇಕು ಅಂತ ಬರುತ್ತೆ, ಕೆಲಸ ಮಾಡಿ ಕಷ್ಟಪಟ್ಟು ದುಡಿತೀವಿ, ಅವಾಗ ಏನಾಗುತ್ತೆ? ಕಾಂಚನ ಸಿಗುತ್ತೆ. ಕಾಂಚನ ಜೋಬ ಜೋಬಲ್ಲಿ ಕೊಟ್ಟು ಜನ ಜನ ಅಂತಿದ್ರೆ ಬದುಕೆಲ್ಲ ಏನಿರುತ್ತೆ? ಮಿಣ ಮಿಣ ಇರುತ್ತೆ, ಹೌದಲ್ಲ? ಕಾಂಚನ ಜೋಬಲ್ಲಿ ಕೊಟ್ಟು ಜನ ಜನ ಅಂದಾಗ ಬದುಕೆಲ್ಲ ಮಿಣ ಮಿಣ ಹೊಳಿತಾ ಇರುತ್ತೆ. ಮಿಣ ಮಿಣ ಹೊಳಿಬೇಕಾದ್ರೆ ಮದುವೆ ಮಾಡ್ತೀವಿ. ಯಾಕೆ ಹೆಂಗ್ ಆಗ್ತೀವಿ ಮದುವೆ? ಧಾಮ್ ಧೂಮಾಗಿ ಮದುವೆ ಆಗ್ತೀವಿ. ಅದಾದ್ಮೇಲೆ ಜೀವನ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಗುತ್ತೆ ಟಸ್ ಪುಸ್ ಅಂತ ಹೇಳಿ. ಅದಾದ್ಮೇಲೆ ಒಂದಲ್ಲ ಒಂದಿನ ಜೀವನದಿಂದ ಹೊರಗೆ ಹೋಗಿ ಕೊಯ್ಯೋ ಕೊಟ್ರು ಅಂತ. ಅಂದ್ರೆ ಇದೇ ಜೀವನ ಅಂತ ಅನ್ಸ್ಕೋಬೇಡಿ. ಹೌದಿರ್ಬೋದು, ಜೀವನ ಆಗಿರ್ಬೋದು, ಬಟ್ ಆದ್ರೆ ಜೀವನ ನಿಜವಾಗ್ಲೂ ಹೇಗಿರ್ಬೇಕು ಅಂದ್ರೆ, ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾರ್ಥಕತೆ ಇಲ್ಲದೆ ಜೀವಿಸಿದರೆ ಬದುಕಿಗೆ ಅವಮಾನ, ಸಾರ್ಥಕತೆ ಇಲ್ಲದೆ ಜೀವಿಸಿದರೆ ಬದುಕಿಗೆ ಅವಮಾನ. ಬದುಕು ಇರುವುದು ಬಾಳಲು ಬಳಲಲು ಅಲ್ಲ, ಬದುಕು ಇರುವುದು ಬಾಳಲು ಬಳಲಲು ಅಲ್ಲ, ಬದುಕು ಇರುವುದು ಸಂತಸ ಪಡಲು ಸಂಕಟ ಪಡಲು ಅಲ್ಲ, ಬದುಕು ಇರುವುದು ಸವಿಯಲು ಸವೆಯಲು ಅಲ್ಲ, ಬದುಕು ಇರುವುದು ಸವಿಯಲು ಸವೆಯಲು ಅಲ್ಲ. ಬದುಕು ಸಂಗ್ರಾಮಕ್ಕಿಂತ ಸಂಭ್ರಮವಾದರೆ ಚೆನ್ನ, ಬದುಕು ಚಿನ್ನ, ಬದುಕು ಚಿನ್ನ. ಈ ರೀತಿಯ ಜೀವನವನ್ನು ನಾವು ಮಾಡಬೇಕಾಗ್ತದೆ. ಯುಗ ಸಹಸ್ರ, ಯುಗ ಅಂತಂದ್ರೆ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ವರ್ಷಕ್ಕೆ ಒಂದು ಯುಗ, ಹನ್ನೆರಡು ಸಾವಿರ ಎಂಟು ಒಂದು ಸಾವಿರ ಯೋಜನ ಅಂತಂದ್ರೆ ಎಂಟು ಮೈಲಿ. ಅದನ್ನ ಹನ್ನೆರಡು ಸಾವಿರ ಇಂಟು ಒಂದು ಸಾವಿರ ಇಂಟು ಎಂಟು ಮೈಲಿ ಹಾಕಿದ್ರೆ ನಿಮಗೆ ಹದಿನೈದು ಕೋಟಿ ಕಿಲೋಮೀಟರ್ ಬರ್ತದೆ. ಅಂದ್ರೆ ಸೂರ್ಯನಿಗೂ ಮತ್ತೆ ಭೂಮಿಗೂ ಇರುವ ಡಿಸ್ಟೆನ್ಸ್ ನಮ್ಮ ಶ್ಲೋಕದಲ್ಲಿ ಉಲ್ಲೇಖ ಇದೆ. ಅಂದ್ರೆ ನಾವೆಷ್ಟು ಮುಂಚೆ ಬ್ರಿಲಿಯಂಟ್ ಇದ್ವಿ ಅಂತ ಹೇಳಿ.
ಹದಿನೇಳನೇ ಶತಮಾನದ ತನಕ ನಮ್ಮ ಪ್ರಪಂಚದಲ್ಲಿ ಭಾರತ ದೇಶ ವಿಶ್ವಗುರುವಾಗಿತ್ತು. ಏಕೆಂದ್ರೆ ಪ್ರಪಂಚದ ನಲವತ್ತು ಪರ್ಸೆಂಟ್ ಎಕನಾಮಿ ಇದ್ದಿದ್ದ ದೇಶ ಯಾವುದು ಅಂದ್ರೆ ಅದು ಭಾರತ ದೇಶದಲ್ಲಿ. ಟೆಕ್ನಾಲಜಿ ಅಷ್ಟು ಚೆನ್ನಾಗಿ ಅದನ್ನ ಕಂಡುಹಿಡಿದಂತ ದೇಶ ಯಾವುದು ಅಂದ್ರೆ ಅದು ಭಾರತ ದೇಶ. ಬಟ್ ಅದಾದ್ಮೇಲೆ ಸುಮಾರು ಕಾರಣಗಳಿಂದ ನಾವು ಹಿಂದೆ ಹೋದ್ವಿ, ಮತ್ತೆ ಕಂಡು.